ಅದನ್ನು ತಗೊಂಡಿದ್ದಾರೆ. ಬಟ್ ಅದರಲ್ಲಿರೋ ಕೆಲವು ಮಹತ್ವವಾದ ಶಕ್ತಿ ಸಹ ಇದೆ. ಹಾಗೆ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ನೀವೆಲ್ಲ ನೋಡಿರ್ಬೋದು, ರಾಜ್ಕುಮಾರ್ ಅವರಿದ್ದಂಥ ಸಮಯದಲ್ಲೂ ಸಹ ಇಡೀ ದಕ್ಷಿಣ ಭಾರತದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಕಡೆ ನೋಡ್ತಾ ಇತ್ತು. ಅದೇ ರೀತಿ ಈಗ ಕೆಲವು ವರ್ಷಗಳಿಂದ ಯಶ್ ಅವರಾಗ್ಬೋದು, ಡಿ ಬಾಸ್ ಅವರಾಗ್ಬೋದು, ನಮ್ಮ ಪುನೀತ್ ರಾಜ್ಕುಮಾರ್. ನಾವು ಪುನೀತ್ ರಾಜ್ಕುಮಾರ್ನ ಯಾವತ್ತೂ ಸಹ ನಮ್ಮಿಂದ ಅಗಲಿದ್ದಾರೆ ಅನ್ಕೊಳ್ಳೋಂಗಿಲ್ಲ ನಾವು. ಅಂಥ ಮಹಾನ್ ವ್ಯಕ್ತಿ ನಮ್ಮ ಜೊತೆಲೇ ಇರ್ತಾರೆ. ಇನ್ನು ಕೆಲವೇ ವರ್ಷಗಳಲ್ಲಿ ನಾವೆಲ್ಲರೂ ಇವತ್ತು ಪ್ಯಾನ್ ಇಂಡಿಯಾ, ಇಡೀ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತಗಳಲ್ಲಿ ಈಗಲೂ ಸಹ ಕೆಲವು ಜನ ನಮ್ಮನ್ನ ಕನ್ನಡ ಇಂಡಸ್ಟ್ರಿ ಸ್ವಲ್ಪ ಕೀಳರಿಮೆಯಿಂದ ನೋಡ್ತಾ ಇದ್ದಾರೆ. ಆದರೆ ಕೆಲವೇ ಕೆಲವು ವರ್ಷಗಳಲ್ಲಿ ಇಡೀ ಭಾರತದಲ್ಲಿ ಕನ್ನಡ ಇಂಡಸ್ಟ್ರಿನ ರೆಡ್ ಕಾರ್ಪೆಟ್ ಹಾಕಿ ಎಲ್ಲ ಕಡೆಯಲ್ಲೂ ಸ್ವಾಗತ ಮಾಡ್ತಾರೆ. ಅದು ಇದೇ ಥರ ಕೆಲವು ಮೂವಿಗಳು ಇವತ್ತು ನೋಡಿರ್ಬೋದು. ನಮ್ಮ ಕಲ್ಲೂರವರು ಪ್ರೊಡ್ಯೂಸರು, ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇದೆಯಪ್ಪ ಇವತ್ತು ಒಂದು ಪಿಕ್ಚರ್ ಮಾಡಬೇಕು ಅಂತ. ಪಿಕ್ಚರ್ ಏನೋ ಆಸಕ್ತಿಯಿಂದ ಖುಷಿಯಿಂದ ಬರ್ತೀವಿ, ಮಾಡ್ಬಿಡ್ತೀವಿ. ಒಬ್ಬ ನಿರ್ಮಾಪಕನ ಕಷ್ಟ ಯಾವತ್ತಪ್ಪ ಬರುತ್ತೆ ಅಂದರೆ ಈ ಫಿಲಮ್ ರಿಲೀಸ್ ಸಮಯದಲ್ಲಿ ಬರುತ್ತೆ. ಅದರಿಂದ ಇವತ್ತು ನಮ್ಮ ಕನ್ನಡ ನಾಡಿನ ಎಲ್ಲ ವೀಕ್ಷಕರು, ನಾವು ಹೇಳ್ಬೋದು, ಎಲ್ಲ ಕಡೆಯೂ ಹೇಳ್ಬಿಡ್ತೀವಿ, ಕರ್ನಾಟಕ ಮಾತಾಕಿ ಜೈ ಅಂದ್ಬಿಡ್ತೀವಿ, ಕನ್ನಡ ನಾಡು ನಮ್ಮ ಭಾಷೆ ಅಂತೀವಿ. ಅದೇ ರೀತಿ ಈ ನಮ್ಮ ಸಿನಿಮಾ ಸಹ ಬಂದು ನೋಡಿ ನಾವು ಪ್ರೋತ್ಸಾಹಿಸಿದ್ರೆ, ನೀವು ಅನ್ಕೊಂಡಿರ್ಬೋದು ಬರೀ ಒಬ್ಬ ನಿರ್ಮಾಪಕ, ನಾಯಕ, ನಾಯಕಿ ಮಾತ್ರ ಬದುಕೋದಿಲ್ಲ, ಇದರ ಹಿಂದೆ ಸಾವಿರಾರು ಕುಟುಂಬಗಳಿರ್ತವೆ. ದಯವಿಟ್ಟು ಅದರಿಂದ ನಾವು ಇವತ್ತೆಲ್ಲರೂ ಸೇರಿಕೊಂಡು ಈ ಕನ್ನಡ ಇಂಡಸ್ಟ್ರಿನ ನಾವು ಬೆಂಬಲಿಸಬೇಕು. ಹಾಗೆ ಕಂಗ್ರ್ಯಾಚುಲೇಷನ್ ಬ್ರದರ್ಸ್, ನಮ್ಮ Hari Santhosh ಅವರು ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ದೊಡ್ಡ ನಿರ್ದೇಶಕರಾಗಿದ್ದಾರೆ. ಅವರ ಒಂದು ಕತೆ ಅಂದರೆ ಆ ಕಥೆಯಲ್ಲಿ ಒಳ್ಳೆಯ ಸಾರಾಂಶ ಇರುತ್ತೆ, ಒಳ್ಳೆಯ ತತ್ವ ಇರುತ್ತೆ. ಹಾಗೆ ಈಗಿನ ಯುವ ಜನತೆಗೆ ಏನು ಬೇಕು, ಒಂದು ಮಸಾಲ ಥರ ಕಾಮಿಡಿ ಇರುತ್ತೆ, ಸೆಂಟಿಮೆಂಟ್ಸ್ ಇರುತ್ತೆ, ಹಾಗೆ ಆಕ್ಷನ್ ಇರುತ್ತೆ ಅಂದ್ಕೊಂಡಿದ್ದೀನಿ. ಅದರಿಂದ ದಯವಿಟ್ಟು ಈ ನಮ್ಮ ಚಿತ್ರ ಕಲಾವಿದರಿಗೂ ಹಾಗೂ ತಂಡಕ್ಕೆ ಎಲ್ರಿಗೂ ಯಶಸ್ವಿಯಾಗಲಿ ಅಂತ ಕೋರ್ಕೊಳ್ತಾ ನಾನು ಅಭಿನಂದಿಸ್ತೇನೆ.
ತುಂಬಾ ಖುಷಿ ಆಯ್ತು. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತಂದ್ರೆ ಇನ್ನು ಜನರಿಗೆ ಇಷ್ಟ ಆಗುತ್ತೆ ಅನ್ನೋದು ತುಂಬಾ ಸತ್ಯ. ಸೊ ನಿಮ್ಗೆ thanks ಕೊಡೋದಕ್ಕೆ ನಮ್ಮ congratulations.
ಇರೋದ್ರಿಂದ ಮುಂಚೆನೇ ನೋಡಿದ್ದು, ಭಾಳ ಚೆನ್ನಾಗಿದೆ. ಚೆನ್ನಾಗಿ ಅದು ಯೂಟ್ಯೂಬ್ ಆನಂದ್ ಆಡಿಯೋದಲ್ಲಿ ತುಂಬ ಚೆನ್ನಾಗಿ ಓಡಿದೆ. ಭಾಳ ಖುಷಿ.
ತುಂಬಾ ಖುಷಿ ಆಯ್ತು ಸರ್. ಸೊ ಹಾಗೆ ಇವಾಗ ನಮ್ಮ ಹುಡುಗಿರು, ನಮ್ಮ ಹೀರೋಯಿನ್ಸ್ ತುಂಬಾ ಸಾಫ್ಟ್, ಬ್ಯಾಂಗ್ಳೂರ್ ಹುಡುಗಿರು. ಸೊ ನಿಮ್ಮ ಸ್ಟೈಲಲ್ಲಿ ಒಂದು ಎರಡು ಮಾತು ಅವ್ರಿಗೆ ಕೇಳಿಸ್ಬೋದಾ? ನಮ್ಮ ಹೀರೋಯಿನ್ಸ್ ಎಲ್ಲಿದ್ದಾರೆ? Anusha and Sanjana, can we have you on stage please? ಅವ್ರಿಗೆ ಒಂದು ಮೈಕ್ ಕೊಟ್ಬಿಡಿ.
ಸೊ ನಿಮ್ಮ ಸ್ಟೈಲಲ್ಲಿ, ಉತ್ತರ ಕರ್ನಾಟಕ ಸ್ಟೈಲಿ ಖಡಕ್ ಆಗಿ ಏನಾದರೂ ಒಂದು ಡೈಲಾಗು ಏನಾದರೂ ಅವ್ರ ಕೈಲಿ ಹೇಳಿಸ್ಬೇಕು ನೀವು.
ಏನು ಹೇಳಬೇಕು?
ಈಗ ನಿಮಗೊಂದು ಚಿಕ್ಕ ಟಾಸ್ಕ್.
ನಾನು ಅವ್ರ ಕೈಲಿ ಹೇಳಿಸ್ಬೇಕು.
ಹೌದು.
ಅವರೇ ಬೈದಿದಾರಲ್ಲ ಈ ಹೀರೋಗೆ ಟೀಸರಲ್ಲಿ, ಅದನ್ನೇ ಹೇಳಿದ್ರಾಯ್ತು ಅಂತ.
ಸರ್, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ ಈ ಹೆಣ್ಮಕ್ಳಿಗೆ ಹೇಳ್ಕೊಡೋದಿಕ್ಕೆ. ಬೆಂಗಳೂರು ಹೆಣ್ಮಕ್ಳು ತುಂಬಾ ಸಾಫ್ಟ್ ಇರ್ತಾರೆ.
ಯಾರು ಹೇಳಿದ್ದು?
ಹೌದಾ?
ಹಾಂ, ನೀವಿರ್ಬೋದು ಅಷ್ಟೆ.
ನೋಡೋಣ, ಅದು ನೋಡೋಣ. ಇವಾಗ ಬನ್ನಿ ಬನ್ನಿ ಪ್ಲೀಸ್, ಕಮ್ here. ಈಗ you both are very soft ಅಂತ ಅಂದ್ಬಿಟ್ಟು ಇವಾಗ ಅವ್ರ ಸ್ಟೈಲಲ್ಲಿ, ಉತ್ತರ ಕನ್ನಡ ಸ್ಟೈಲಲ್ಲಿ ಒಂದು ಡೈಲಾಗ್ನ ಅವ್ರು ಹೇಳ್ಕೊಡ್ತಾರೆ ನಿಮಗೆ. You have to just repeat it ಅಷ್ಟೇ. ಖಡಕ್.
ನಾವು ಉತ್ತರ ಕರ್ನಾಟಕ ಅಲ್ಲ, ದಕ್ಷಿಣ ಕರ್ನಾಟಕ ಚಾಮರಾಜನಗರ.
ಸೊ ದಕ್ಷಿಣ ಕನ್ನಡ, ಎಸ್
ಡೈಲಾಗ್ ಹೇಳ್ಕೊಡ್ಬೇಕಾ?
ಎಸ್, the dialogue ಖಡಕ್ಕಾಗಿ ಒಂದು ಮಾತು.
ಫಸ್ಟೇ ಹೇಳ್ಬೇಕಲ್ವ ನಮ್ಗೆ?
ಅದಕ್ಕೆ ಸರ್ಪ್ರೈಸ್
ಡೈಲಾಗ್ ಹೇಳ್ಕೊಡ್ಬೇಕು. ನಾವು ಮಾತಾಡೋದು ಬೇರೆ ಥರ ಇರುತ್ತೆ, ಪಾಪ ಅವ್ರಿಗೆ ಹೇಳ್ತಾರೆ.
ಅಲ್ಲ, ಅದನ್ನೇ ಅವ್ರು ರಿಪೀಟ್ ಮಾಡ್ತಾರೆ ಅಷ್ಟೇ. That's a task. ಅಲ್ಲ, ಈ ಥರ ಎಲ್ಲ ಚೀಟಿಂಗ್ ಮಾಡ್ತಾರಾ ಹೆಂಗೆ? ಡಿಸ್ಕಸ್ ಎಲ್ಲ ಮಾಡ್ಕೊಳ್ಳೋಂಗಿಲ್ಲ ಆಯ್ತಾ? No discussions please. Sorry.
ಒಂದು ರೌಂಡ್ ಹೋಗಿ ಮಾತಾಡ್ಕೊಂಡು ಬನ್ನಿ ಅಂತ.
ಯಾರು ಎಸ್ಕೇಪ್ ಆಗ? ನೋ ಎಸ್ಕೇಪ್ ಆಗಂಗೆ ಇಲ್ಲ.
ಈ ಟಾಸ್ಕ್ನ ಇನ್ನೊಂದು ಸೆಗ್ಮೆಂಟ್ ಆದ್ಮೇಲೆ ತಗೋಬೋದಾ?
ಮಾಡ್ಬೋದು, ಆದ್ರೆ ಒನ್ ಡೈಲಾಗ್ ಅಟ್ಲೀಸ್ಟ್ ನಂಗೆ.
ನಂದು ಕಾಲೇಜ್ ಕುಮಾರ್ ಅದೊಂದು ಡೈಲಾಗ್ ಇದೆ, ಅದು ಹೇಳ್ತೀನಿ.
ಹಾ, ಸೂಪರ್.
ಅದು ನನಗೂ ಮರ್ತೋಗಿದೆ, ಬಟ್ ಹೇಳ್ತೀನಿ, ಅದನ್ನೇ ರಿಪೀಟ್ ಮಾಡಿ. ಕಾಲೇಜ್ ಫೀಸ್ ಕಟ್ಟಲ, ಮನೆ ಬಾಡಿಗೆ ಕಟ್ಟಲ, ಪೆಟ್ರೋಲು, EMI, ಏನು ಮಾಡಲಿ, ಕಿತ್ತೋದ್ ಲೈಫ್ನ ಹೆಂಗೆ ಉದ್ಧಾರ ಆಗ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ.
ತುಂಬ ಚೆನ್ನಾಗಿತ್ತು ಸರ್. ನಾನು ನೋಡ್ತೀನಿ.
ಸೊ ನೀವು ಇಬ್ಬರಲ್ಲಿ ಯಾರು ಟ್ರೈ ಮಾಡ್ತೀರಾ?
ಇವ್ರು ಟ್ರೈ ಮಾಡ್ತಾರೆ.
Anyone?
College fees.
English translation ನಡೀತದೆ ಇಲ್ಲಿ.
ಇಲ್ಲ ಇಲ್ಲ, ಹೇಳ್ಕೊಡ್ತಾ ಇದ್ದಾರೆ. ಏನು college bill, water bill,
Ready sir, come on, try ಮಾಡಿ, ಟ್ರೈ ಮಾಡಿ, ತಪ್ಪೇನಿಲ್ಲ.
ಕಾಲೇಜ್ ಫೀಸ್ ಕಟ್ಟಲ,
ಕಾಲೇಜ್ ಫೀಸ್ ಕಟ್ಲೆ, ಮನೆ ಬಾಡಿಗೆ ಕಟ್ಲ,
ಮನೆ ಬಾಡಿಗೆ ಕಟ್ಟಲ, ಪೆಟ್ರೋಲು, EMI,
petrol EMI,
ಏನು ಮಾಡಿ ಸಾಯ್ಲಿ, ಯಾವ ಕಟ್ಟಕ್ಕೂ ಕಾಸಿಲ್ಲ.
ಏನು ಮಾಡಿ ಸಾಯಲಿ, ಯಾವ ಕಟ್ಟಕ್ಕೆ ಕಾಸಿಲ್ಲ.
ಹಾಂ, ಫಸ್ಟಿಂದ ಫುಲ್ ಹೇಳ್ಬಿಡಿ.
ಇಲ್ಲ, ಅಷ್ಟೇ ಹೇಳ್ದೆ, ರಿಪೀಟ್ ಮಾಡಿದೆ ಅಷ್ಟೇ ಸಾಕು.
ಇವಾಗ ಫಾರ್ಮಲ್ಲಿ
ಕಾಲೇಜ್ ಫೀಸ್ ಕಟ್ಲ. ಹಾಂ,
you can improvise also.
College fees ಕಟ್ಲ,
ಆ ಕಡೆ ತಿರುಗಿ, ಆ ಕಡೆ ತಿರುಗಿ.
ಕಾಲೇಜ್ ಫೀಸ್ ಕಟ್ಲ, ಮನೆ ಬಾಡಿಗೆ ಕಟ್ಟಲ್ಲ, ಪೆಟ್ರೋಲು, EMI, ನಾ ಏನು ಮಾಡಲಿ? ಏನು?
ಇದ್ರಲ್ಲಿ ನಿಮಗೆ ಅರ್ಥ ಆಯ್ತು ಅವ್ರಿಗೆ ಏನು ಕಷ್ಟ ಇಲ್ಲ ಅಂತ. ಅವ್ರಿಗೆ ಕಷ್ಟನೇ ನೆನಪಾಗ್ತಾ ಇಲ್ಲ ಏನು.
ಅದಕ್ಕೆ ಸುಖದಲ್ಲಿರೋರು ಕರೆದಿದ್ದೀರ ನೀವು, ಕಷ್ಟದಲ್ಲಿರೋರು ಕರೀರಿ, ಪಕ್ಕ ಹೇಳ್ತಾರೆ.
ಅದಕ್ಕೆ ಹೇಳಿದ್ದು ಬೆಂಗಳೂರು ಹುಡುಗಿರು ಇರ್ತಾರೆ ಅಂತ. But that's so sweet. Thank you so much.
Thank you so much.
Thank you so much, both of you.
Thank you.
Thank you, Vicky ಅವರೇ, for coming on the stage. And we request you please have your seat.
ಚೂರು ಜೋಶ್ ಬರಲಿ. ನಮಸ್ಕಾರ.
ಸೊ ನನ್ನ ಪ್ರಕಾರ ಯಾವತ್ತೂ ಪಾಸಿಟಿವ್ ಆಗಿದ್ರೆ, ನಗ್ನಗ್ತಾ ಇದ್ರೆ ಚೆನ್ನಾಗಿರ್ತೀವಿ ಅಂತ ಅರ್ಥ. ಸಿಂಪಲ್ ಲೈಫ್, ಸಿಂಪಲ್ ಜೀವನ, ಆರಾಮಾಗಿ ನೆಮ್ಮದಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇರಬೇಕು ಅಂತ ಅಷ್ಟೇ.
ಸೊ ನೀವು ಅವಾಗಿಂದ ಟೀಸರ್ ನೋಡಿದ್ರಿ ಅಂಡ್ ಈ ಸಾಂಗ್ ಕೂಡ ನೋಡಿದ್ರಿ. ಸೊ ಹೇಗೆ ಅನಿಸ್ತಿದೆ ಈ ಸಿನಿಮಾದ vibes? How you feeling it?
First of all, I want to congratulate the whole team. ನಾನು ಯಾವತ್ತೂ ಹೇಳ್ತೀನಿ, I think Santhu as a director is one of the most talented directors that we have in the industry. ನಾನು ಅವ್ರಿಗೆ ಅವ್ರ ಅಲೆಮಾರಿ ಸಿನಿಮಾ ನಾನು ಥಿಯೇಟರಲ್ಲಿ ನೋಡಿದ್ದು. ಸೊ ಆವಾಗ ನಾನು ಹೇಳಿದ್ದೆ that there is something different about the way that he works all the time. So ಇವತ್ತು ಕೂಡ his production and ಈ ಸಿನಿಮಾ ಅಲ್ಲಿ ಕೂಡ ಅವರು ಎಲ್ಲರೂ ಜೊತೆಗಿತ್ತು, ಎಲ್ಲ ಆರ್ಟಿಸ್ಟು ಎಷ್ಟು ಚೆನ್ನಾಗಿ ಮಾಡಿದ್ದೀರಾ. All of you looking great. The song is fantastic. And I tell you, ಯಾವತ್ತು ಹೊಸೊಬ್ರು ಇಂಡಸ್ಟ್ರಿಯಲ್ಲಿ ಬಂದಾಗ it's really exciting. ಯಾಕಂದರೆ ನಾನು ಒಂದು ದಿನ ಇದೇ ವೇದಿಕೆಯಲ್ಲಿ ಒಂದು ಹೊಸೊಬ್ಬರಾಗಿ 15 ಇಯರ್ಸ್ ಮುಂಚೆ ಒಂದು ಪ್ರೋತ್ಸಾಹ ಬೇಕು, ಒಂದು ಏನಾದರೂ ಮಾಡಬೇಕು ಅಂತ ಒಂದು ಹಠದಿಂದ ನಾನು ಬಂದಿದ್ದು. ಆ್ಯಂಡ್ ಅವತ್ತು ಒಂದು ನ್ಯೂ ಕಮರ್ ಥರನೇ ಪ್ರಯತ್ನ ಪಡಬೇಕು ಅಂತ ಬಂದಿದ್ದು. ಇವತ್ತೂ ಅದೇ ನ್ಯೂ ಕಮರ್ ಥರನೇ ದಿನ ಪ್ರಯತ್ನ ಪಡಬೇಕು ಅಂತ ಟ್ರೈ ಮಾಡ್ತಾನೆ ಇರ್ತೀವಿ ನಾವು. So I just want to say that keep trying. ಪ್ರಯತ್ನ ಪಡ್ತಾ ಇರಬೇಕು. ಪ್ರಯತ್ನ ಪಡ್ತಾ ಇದ್ರೆ, ಎಫರ್ಟ್ಸ್ ಹಾಕ್ತಾ ಇದ್ರೆ ಜೀವನದಲ್ಲಿ ಎಲ್ಲೂ ಹೋಗ್ತೀವಿ. Nothing is overnight. ಒಂದು ದಿನದಲ್ಲಿ ಸಕ್ಸಸ್ಸು ಸಿಗಲ್ಲ, ಫೇಲಿಯರು ಸಿಗಲ್ಲ. It's a journey, so enjoy the journey instead of waiting for the result of something to happen ಅಂತ ಅಷ್ಟೇ. But it's looking great. I want to congratulate the entire team. ಹೊಸಬ್ರು ಇಂಡಸ್ಟ್ರಿಗೆ ಬರ್ತಾ ಇದ್ದೀರಾ ನೀವೆಲ್ಲರೂ, congratulations, ಒಳ್ಳೇದಾಗಲಿ. ಆ್ಯಂಡ್ ತುಂಬ ಒಳ್ಳೆ ವೇದಿಕೆ ಸಿಕ್ಕಿದೆ ನಿಮ್ಮೆಲ್ಲರಿಗೂ. ಪ್ರೊಡ್ಯೂಸರ್ಸ್ ಆಗಲಿ ಅಥವಾ ಡೈರೆಕ್ಟರ್ಸ್ ಆಗಲಿ, ಕ್ರಿಯೇಟಿವ್ ಟೀಮ್ ತುಂಬ ಚೆನ್ನಾಗಿದೆ. So I just hope that ಜನರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ. But the song is really nice. I was just telling, ತುಂಬ ಚೆನ್ನಾಗಿದೆ, ವೈಬಿ ಆಗಿದೆ.
ಆ ಸಾಂಗ್ ಅದು ಒಂದ್ಸರಿ ಕೇಳಿದ್ಮೇಲೆ ಹಾಡ್ತಾನೆ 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 ಇದೀವಿ.
ನಾನು ಸದ್ಯಕ್ಕೆ ಫಸ್ಟ್ ಟೈಮ್ ಕೇಳಿದ್ದು, ಬಟ್ ನಂಗೆ ತುಂಬ ಇಷ್ಟ ಆಯಿತು.
ಹೌದು,
I think it's very catchy, so I think it should do well.
very catchy. Yes, that's so sweet.
ಯಾಕಂತಂದರೆ ಈ ಜನ್ರೇಷನಲ್ಲಿ ನಮ್ಮ ಯೂತ್ಸ್ಗೆ ಮತ್ತು ನಮ್ಮ ಆಡಿಯನ್ಸಸ್ಗೆ ಯಾವಾಗ ಏನು ಯಾವ ರೀತಿಯಲ್ಲಿ ಇಷ್ಟ ಆಗುತ್ತೆ, ಕ್ಲಿಕ್ ಆಗುತ್ತೆ ನಾವು ಹೇಳೋಕ್ಕಾಗಲ್ಲ.
ಅದಕ್ಕೆ ನಾನು ಹೇಳಿದೆ, ಯಾವತ್ತು ನಾವು ನಮ್ಮ ಕಡೆಯಿಂದ 100% ಪ್ರಯತ್ನ ಪಡ್ತಾ ಇರಬೇಕು ಅಂತ ಅಷ್ಟೇ.
So sweet, so sweet leader. But ಇನ್ನೊಂದು ಡೌಟ್ ಒಬ್ಬರಿಗೆ ಕಾಡ್ತಿದೆ ಅಂತ ಹೇಳಿ. ಸೊ congratulations ಬ್ರದರ್, ನಾ ಹೀರೋ ಇದಾರಲ್ಲ rakshith ಅವರಿಗೆ, he has a very big doubt. So ಅವ್ರನ್ನೇ ಕರೆದು ಡೌಟ್ ಕೇಳ್ಬೇಡ. Can have Rakshith here on the stage, please? So ಜೋರಾದ ಚಪ್ಪಾಳೆ ಬರಲಿ. Come on, multi talented hero ಇಲ್ಲಿದ್ದಾರೆ ಸ್ಟೇಜ್ ಮೇಲೆ. Welcome to you first of all, Rakshith. Can have one mic?
ಏನ್ ಡೌಟ್ ಇದೆ ನಿಮ್ಗೆ?
ಗೊತ್ತಿಲ್ಲ ಮೇಡಮ್, ನನ್ನ ಡೌಟ್ ಅವರೇ ಕೇಳ್ತಾ ಇದ್ದಾರೆ.
ಅಲ್ಲ, ನೀವು ಅವಾಗಲೇ ಡೌಟ್ ನನ್ನ ಹತ್ರ ಬಂದು ಕೇಳ್ಬಿಟ್ಟು ಇಲ್ಲಿ ಗೊತ್ತಿಲ್ಲ ಅಂತ ನಾಟಕ ಮಾಡ್ತಿದ್ದೀರಲ್ಲ. He has a biggest doubt. ಅವರಿಗೆ ಮ್ಯಾರೇಜ್ ಬೆಸ್ಟಾ ಇಲ್ಲ ಲಿವಿಂಗ್ ಬೆಸ್ಟಾ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಡೌಟ್ ಇದೆಯಂತೆ. ಅದಕ್ಕೆ ಕ್ಲಾರಿಟಿ ಕೇಳ್ತಿದ್ದಾರೆ. ಆ ಕ್ಲಾರಿಟಿ ನೀವೇನಾದ್ರೂ ಕೊಡೋಕ್ಕೆ ಸಾಧ್ಯ ಇದೆಯಾ?
ಅಯ್ಯೋ ದೇವ್ರೆ, ನೀವು ನಿಜವಾಗ್ಲೂ ಈ ಥರ ಕ್ವಶನ್ ಕೇಳಿದಿರಲ್ಲ?
ಹೌದು ಮೇಡಮ್. ಆ್ಯಕ್ಚುಲಿ ಏನಂತಂದ್ರೆ ಕಂಪ್ಲೀಟ್ಲಿ ಜೆನ್ಸಿಗೋಸ್ಕರ ನಾವು ಮಾಡಿರೋ ಸಿನಿಮಾ ಇದು.
ಹಾ,
ಸೊ ನಮ್ಮಲ್ಲೂ ಈ ಥರದ ಒಂದಷ್ಟು ಎಲಿಮೆಂಟ್ಸ್ಗಳಿದೆ. ಅದಕ್ಕೆ ನಾನು ಕೇಳ್ತಾ ಇರೋದು ಏನು ಅಂತ ಅಂದರೆ, ಈಗ ಜನ್ರೇಷನ್ ಹೆವಿ ಅಪ್ಡೇಟ್ ಆಗ್ತಿದೆಯಲ್ಲ, ಡಿವೋರ್ಸ್ ರೇಟ್ ಬೇರೆ ಜಾಸ್ತಿ ಆಗ್ತಿದೆ. ಈ ಗ್ಯಾಪಲ್ಲಿ ಮದುವೆ ಬೆಸ್ಟಾ ಅಥವಾ ಜಸ್ಟ್ ಲಿವಿನಲ್ಲಿ ಇರೋದು ಬೆಸ್ಟ್?
ನಿಮ್ಮ ವಯಸ್ಸೆಷ್ಟು?
29.
ಹಾಂ, ಓಕೆ. ಸೊ ಸದ್ಯಕ್ಕೆ ನನ್ನ ಸಜೆಷನ್ will be, ಚೆನ್ನಾಗಿರಿ, ಆರಾಮಾಗಿರಿ, ಹಾರ್ಡ್ ವರ್ಕ್ ಮಾಡಿ, ಮಜಾ ಮಾಡಿ, ನೆಮ್ಮದಿಯಾಗಿರಿ ಅಂತ. I don't believe that ಒಂದು ಪರ್ಸನ್ ನಿಮಗೆ ಆ ಥರ ಒಂದು ಒಪಿನಿಯನ್ ಕೊಡ್ಬೋದು. ಪ್ರತಿಯೊಂದು ಪರ್ಸನ್ದು ಒಪಿನಿಯನ್ಸ್ ಬೇರೆ ಬೇರೆ ಥರ ಇರುತ್ತೆ. I think marriage is a beautiful institution, but some people don't think marriage is a beautiful institution. Live in also is a very personal choice. ಇದು ಹೊಸದು ಬಂದಿದೆ ಏನೋ ಸಿಚುವೇಶನ್ಶಿಪ್ ಅಂತೆ, ಅದ್ರ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. Very old school person. ನಾನಿವಾಗ ಆರಾಮಾಗಿ, ನೆಮ್ಮದಿಯಾಗಿ, ಸಿಂಗಲ್ ಆಗಿ, ಖುಷಿ ಖುಷಿಯಾಗಿ ಕೆಲಸ ಮಾಡಿಕೊಂಡು, ಸಮಾಜ ಸೇವೆ ಮಾಡಿಕೊಂಡು, ವರ್ಕ್ ಮಾಡ್ಕೊಂಡು ಆರಾಮಾಗಿದ್ದೀನಿ. So it's a very personal opinion and it's a very personal thing for everybody ಅಂತದ್ದು. ಸೊ ಸದ್ಯಕ್ಕೆ you very young and I want you to grow and I want you to do well and I want you to work. Girlfriend ಇದೆಯಾ?
ಇಲ್ಲ ಮ್ಯಾಮ್, ಸ್ಟಿಲ್ ಸಿಂಗಲ್.
ಸುಳ್ಳೇ ಬೇಡ, ಮಗ ಆಗೋಯ್ತು ಒನ್ ಸೆಕೆಂಡ್ ಅಲ್ಲಿ.
ಸೀರಿಯಸ್? ಏ ಇಲ್ಲ ಮೇಡಮ್, ನಿಜವಾಗ್ಲೂ ಸಿಂಗಲ್.
ಪಕ್ಕನಾ?
ಪಕ್ಕ, 100%.
Sure?
Sure, damn sure.
ಯಾಕಂದ್ರೆ ನಾವ್ ಇಂಡಸ್ಟ್ರಿ ಸೀನಿಯರ್ಸ್, ಓಕೆ, ನಾವು ವಿಚಾರಿಸಿದ್ರೆ ನಮ್ಗೆಲ್ಲ ಗೊತ್ತಾಗ್ಬಿಡುತ್ತೆ ಒಂದು ನಿಮಿಷದಲ್ಲಿ, ಅಲ್ವಾ?
ವಿಚಾರಿಸಿ ನೋಡಿ, ಟ್ರ್ಯಾಕ್ ರೆಕಾರ್ಡು ಕ್ಲೀನ್ ಆಗಿದೆ.
But you look very notorious, no? ನಿಮ್ಮ ಮಖ ಥರ ಇಲ್ಲಲ್ಲ.
ಹಂಗೆ ಅನ್ನಿಸ್ತೀರಾ?
ಅಯ್ಯಯ್ಯೋ,
I think you should just do well. Good looking boy.
Thank you, thank you.
ಇಲ್ಲಿ ಇದನ್ನೆಲ್ಲ ಫುಲ್ ನೈಟ್ ಯೋಚನೆ ಮಾಡ್ತಾರೆ, ಹೌದಾ, do I look like that ಅಲ್ವಾ rakshith?
Actually ನಾನು ಯಾವ ಥರ ಇಮೇಜ್ ಕೊಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಜಸ್ಟ್ ನಾನು ಡಿಂಪಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಇನ್ನೋಸೆನ್ಸ್ ಕಾಣಿಸುತ್ತೆ.
ಆ ಡಿಂಪಲ್ ಎಲ್ಲರಿಗೂ ಮೋಸ ಮಾಡ್ತಿದ್ಯಾ ಅಂತ rakshith.
Correct ಅಲ್ವಾ? ಅದು ಬಿಯರ್ಡ್ ಕೆಳಗಡೆ ಕಾಣಿಸ್ತಿಲ್ಲ. ಆಮೇಲೆ ಅಷ್ಟು ಹತ್ರ ನೋಡೋಕ್ಕಾಗಿಲ್ಲ.
I get it, I get it. But clarity ಸಿಗ್ತಾ ನಿಮಗೆ?
ಸಿಕ್ತು ಸಿಕ್ತು.
ಹಂಗಾದ್ರೆ ಅದಕ್ಕೆ ನಾನು correct
ನೋಡ್ಬೋದಾ?
Yeah, he has dimples, correct.
person. Two dimples, ಅದು ಕೂಡ ಕರೆಕ್ಟ್ ಪರ್ಸನ್ ಇಂದ ನಿಮಗೆ ಕ್ಲಾರಿಟಿ ಸಿಕ್ಕಿದೆ. That's the best part of the day. Thank you so much Rakshith once again, and thank you Ragini ma'am.
Thank you, thank you.
So please ಕೂತ್ಕೊಳ್ಳಿ, ಇನ್ನು ಬಹಳಷ್ಟು ನಡೆಯುತ್ತೆ.
Thank you, thank you so much.
So thank you so much once again.
ಹಳೆ ಸನ್ಯಾಸಿ ಯಾರು ಅಂತ ನನಗೆ ಗೊತ್ತು, ಬಟ್ ಅದಕ್ಕೆ ನಮ್ಮ ವಿಕ್ಕಿಗೆ ಮೈಕ್ ಕೊಡಬೇಕು. ವಿಕ್ಕಿ,
ಅಲ್ಲಿದೆಯಾ ಸೀಕ್ರೆಟ್? ಸೊ ವಿಕ್ಕಿ ಅವರನ್ನು ವೇದಿಕೆ ಮೇಲೆ ಸ್ವಾಗತ ಮಾಡ್ಕೊಳ್ಳೋಣ.
ಪ್ಲೀಸ್.
ಸೊ ವಿಕ್ಕಿ ಅವರು ಬಂದ್ಬಿಡ್ಲಿ. ಹಾಗೆ ಹೇಗೆ ನಾವು ನಮ್ಮ ರಾಗಿಣಿ ಅವ್ರನ್ನು ವೇದಿಕೆ ಮೇಲೆ ಸ್ವಾಗತ ಮಾಡ್ಕೊಳ್ಳೋಣ. ಏ, ಇವ್ರ ಪ್ಯಾಕೇಜ್ ಅಲ್ವಾ ಇದು? Everybody have to be on the stage. ಬನ್ನಿ, ಜೋರಾದ ಚಪ್ಪಾಳೆ for all the dignitaries we have here on the stage. Okay, so ಚಪ್ಪಾಳೆ ಒಂಚೂರು ಜೋರಾಗಿ ಬರ್ಬೋದು ಅನ್ಸುತ್ತೆ, ಎಲ್ಲ ಫೋನಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಒಂದು ವಿಡಿಯೋ ರೆಕಾರ್ಡ್ ಮಾಡೋದ್ರಲ್ಲಿ. ಓಕೆ, ಸೊ ಈಗ ನಿಮ್ಮ ಪ್ರಕಾರ ಹಳೆ ಸನ್ಯಾಸಿ ಯಾರು ಅಂತ ನೀವೇ ರಿವೀಲ್ ಮಾಡ್ಬೇಕಪ್ಪ ನಿಮ್ಮ ಪ್ರಕಾರ. ಮೈಕ್ ಮೈಕ್ ಇನ್ನೊಂದು ಅಲ್ಲಿದ್ಯಾ?
ಆ ವಿಕ್ಕಿ, ಈ ಹಳೆ ಸನ್ಯಾಸಿನ ನಾವು ಒಂದು 10-15 ವರ್ಷದಿಂದ ಹಳೆ ಫ್ರೆಂಡ್ಸು. Then ಎಲ್ಲೆಲ್ಲಿ ನೋಡಿದ್ರ ವಿಕ್ಕಿ ಹಳೆ ಸನ್ಯಾಸಿನ ನೀವು?
ಕಾಫಿ ಡೇಲಿ ನೋಡಿದ್ದೀನಿ, ಶೂಟಿಂಗಲ್ಲಿ ನೋಡಿದ್ದೀನಿ, ಆಫೀಸಲ್ಲಿ ನೋಡಿದ್ದೀನಿ, ನನ್ನ ಜೊತೆ ಕಾರಲ್ಲಿ ನೋಡಿದ್ದೀನಿ.
ಅಪಾರ್ಟ್ಮೆಂಟ್ 5999 ಕಾರಲ್ಲಿ ನೋಡಿದ್ದೀನಿ.
ಹೌದು.
ಸನ್ಯಾಸಿನ?
ಹೌದು.
ಸನ್ಯಾಸಿನ ಹೆಂಗ್ ಸರ್ ಕಾಫಿ ಡೇ ಅಲ್ಲಿ ನೋಡ್ತೀರಾ ನೀವು?
ಅದೇ ಟ್ವಿಸ್ಟ್. ನಿಮ್ಗೆ ಗೊತ್ತಂಗಾದ್ರೆ ಯಾರು ಅಂತ ಸನ್ಯಾಸಿ?
ಅದೆಲ್ಲ ಟ್ವಿಸ್ಟು. ಸಾಂಗ್ ರಿಲೀಸ್ ಆಗಲಿ, ಅದಾದ್ಮೇಲೆ ಒರಿಜಿನಲ್ ಹಳೆ ಸನ್ಯಾಸಿ ಯಾರು ಅಂತ ನಾವು ರಿವೀಲ್ ಮಾಡ್ತೀವಿ.
ಓಕೆ, ಸೊ ಹಳೆ ಸನ್ಯಾಸಿ ಯಾರು ಅಂತ can we reveal please?
Santu, director one and only Santhosh.
Hari ಸಂತೋರೆ,
Hari Santosh ಅವ್ರು ಬಂದ್ರೇನೆ ಇದು ರಿವೀಲ್ ಆಗೋದು.
ದಯವಿಟ್ಟು Hari ಸಂತೋರು ವೇದಿಕೆ ಮೇಲೆ ಬರ್ಬೇಕು.
hari santhosh ಅವ್ರು ಬಂದ್ರೆ
ಹಳೆ ಸನ್ಯಾಸಿ ಅಂದ್ರೆ ಇವರೇ.
ನಿಜವಾದ ಹಳೆ ಸನ್ಯಾಸಿ ಇವರೇ.
ಇವರು ಮದುವೆ ಆಗ್ತಾ ಇಲ್ಲ, ಇವ್ರಿಗಾಗ್ಲಿ ನಾವು ಕಾಯ್ತಾ ಇದ್ದೀವಿ, ನಾವು ಬರ್ತಾರೆ.
ಇವ ಅವ್ರಿಗೆ ಮದುವೆ ಆಗ್ತಿಲ್ಲ, ಜೊತೆಲಿರೋರ್ನ ಆರಾಮಾಗಿ ಬಿಡ್ತಿಲ್ಲ ಅವರು.
ಜೋರಾದ ಚಪ್ಪಾಳೆ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಹಂಗಾದ್ರೆ ವಿಕ್ಕಿಗೆ ಎರಡು ಮದುವೆ ಆಗಿದೆಯಾ? ನನಗೂ ಆಗಿಲ್ಲ, ಅವನಿಗೂ ಆಗಿಲ್ಲ ಅಷ್ಟೇ. ಆದ್ರೆ ನಾವು ಹಳೆ ಸನ್ಯಾಸಿ ಅಲ್ಲ, ಹೊಸ ಸನ್ಯಾಸಿ,
ಇವನು ಸೀನಿಯರ್ ಸನ್ಯಾಸಿ, ಇವನ್ ಆದ್ರೆ ನಾನು ಆಗ್ತೀನಿ ಅಷ್ಟೇ.
ಜೂನಿಯರ್ ಸನ್ಯಾಸಿ ಇವರು.
ಇಲ್ಲ ರಾಜು ನೋಡು ಸಂಸಾರಸ್ಥ.
ಸರ್, ಹೀಗೆ ಎಲ್ಲರೂ ಸಲ್ಮಾನ್ ಖಾನ್ ಮೇಲೆ ಹೇಳಿದ್ರು, ಆಮೇಲೆ ಇವಾಗ hari santhosh ಸರ್ ಮೇಲೆ ಹೇಳ್ತಾರೆ.
ನನಗೆ ಒಂದು ರಿಕ್ವೆಸ್ಟು, ನಾನು ವಿಕ್ಕಿ ಸುಮಾರು ವರ್ಷದಿಂದ ಫ್ರೆಂಡ್ಸು. ಆ ಒಂದು ಚಾಮರಾಜನಗರದ ಸ್ಲ್ಯಾಂಗು ನಾವೆಲ್ಲ ನಮ್ಮ ಟೀಮ್ ಎಲ್ಲ ಕೇಳಿ ಸಖತ್ ಎಂಜಾಯ್ ಮಾಡಿದ್ವಿ. ಗೆಳೆಯ, ನನಗೋಸ್ಕರ ಈ ವೇದಿಕೆ ಮೇಲೆ ಎಲ್ಲ ಗೆಸ್ಟ್ಗಳನ್ನ ಉದ್ದೇಶಿಸಿ ಎರಡು ಮಾತಾಡಬೇಕು ನಿಮ್ಮ ಭಾಷೆಯಲ್ಲಿ, ಪ್ಲೀಸ್. ಎಲ್ಲರನ್ನ ಇನ್ವೈಟ್ ಮಾಡಿ ಸಾಕು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನೆರೆದಿರ್ತಕ್ಕಂಥ ಎಲ್ಲ ನಮ್ಮೂರಿನ ಜನಗಳಿಗೆಲ್ಲ ನಮಸ್ಕಾರ. ಹಂಗೆ ಇವತ್ತು ಬಂದಿರೋ ರಾಗಿಣಿ ಅವ್ರಿಗೆ, ರಾಜು ಅವ್ರಿಗೆ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಅಂತ ಎಲ್ಲರ ಮುಖಾಂತರ ಕೇಳ್ಕೊತಾವಿ. ಹಾಗೆ ನಮ್ಮ ನಿರ್ಮಾಪಕರಾದಂಥ ಪ್ರಶಾಂತ್ ಕಲ್ಲೂರಣ್ಣ, ನಾವು ಕಲ್ಲೂರಣ್ಣ ಹೊಂಟೋತ್ರ ಶುರು ಮಾಡಿಸ್ಬಿಟ್ಟು ನಾವು ಬಣ್ಣ ಇಲ್ಲಿ ಬಣ್ಣ ನಿನ್ನೇನು ಮಾಡಲ್ಲ ಕಣ, ಏನ್ ದುಡ್ಡು ಕಾಸು ಕೇಳಲ್ಲ ಕಣ ಬಣ್ಣ ಬಣ್ಣ ಇಲ್ಲಿ ಯಾಕ್ರೆ ಇಷ್ಟ ಕಳಿಸಿದ್ರು ನಿರ್ಮಾಪಕರಿಗೆ? ಸ್ಲೋ ಮೋಷನ್ ಬರ್ತಾವ್ರೆ. ಹಂಗೆ ದಯವಿಟ್ಟು ಸಹ ನಿರ್ಮಾಪಕರಾದಂಥ ಹರೀಶ್ ಅವರು ಮ್ಯಾಕ್ ಬರ್ಬೇಕು ಅಂತ ಕೇಳ್ಕೊತಾವಿ. ಹಾಗೆ ಇನ್ನೊಬ್ಬರು ಗೆಸ್ಟು ದೊಡ್ಡಯ್ಯನ್ ಪ್ರದೀಪ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಪ್ರದೀಪ್ ದೊಡ್ಡಯ್ಯನವರು ಮೇಕ್ ಬರ್ಬೇಕು ಅಂತ ಕೇಳ್ಕೊತಾವಿ. ಇನ್ನು ನಮ್ಮ ನಟರಾಜಣ್ಣ ಅವ್ರು ಬಂದರೆ ಶರಣು ಕಣ, ಚೆನ್ನಾಗಿದ್ದಾರಣ್ಣ? ಊಟ ತಿಂಡಿ ಟಿಫನು? ನೀನ್ ಚೆನ್ನಾಗಿದೆಯಲ್ಲವ?
ನಾ ಸೂಪರ್ ಇದೆ ಸರ್.
ಟಿಫನ್ ತಿಂದೆ?
ತಿಂದೆ ಸರ್.
ಏನ್ ತಿಂದ?
ಇಡ್ಲಿ ತಿಂದೆ ಸರ್.
ಅನ್ನ ಉಂಡಿಲ್ಲ?
ಇಲ್ಲ ಸರ್, ಅದು ರಾತ್ರಿಗೆ. That is so beautiful.
ಈ ಥರದ್ದು Chamarajanagar ಭಾಷೆಯಲ್ಲಿ ಮಾತಾಡಿದಂಥ ಅವಕಾಶ ಕೊಟ್ಟ ಸಂತೋಷ್ ಅವರು thank you. Actually ಇದೇ ಭಾಷೆಯಲ್ಲಿ ಮುಂದೆ ಡಿಸ್ಕೋ ಅಂತ ಸಿನಿಮಾ ಮಾಡ್ತಾ ಇದ್ದೀವಿ, ಅದ್ರದ್ದು ಮಾತು ಇದೇ ಥರ ಆಡ್ತೀನಿ ಇಡೀ ಸಿನಿಮಾದಲ್ಲಿ. ಸಂತೋಷ್ ಅವರೇ, ಓವರ್ ಟು you.
Madam, ಇವಾಗ ನಮ್ಮ ಹಳೆ ಸನ್ಯಾಸಿನ ಕರೆದ್ರೆ ಅವ್ರು ಬರ್ತಾರೆ.
ಓ, ಮೇಡಮ್ ಕರೆದ್ರೇನೆ ಬರೋದನ್ಸುತ್ತೆ ಹಳೆ ಸನ್ಯಾಸಿ. ರಾಗಿಣಿ ಅವರೇ, ಪ್ಲೀಸ್ do the honours. ಕರೀರಿ ರಾಗಿಣಿ ಅವರೇ, ನೀವು ಕರೆದ್ರೇನೆ ಬರೋದಂತೆ ಪ್ರೀತಿಯಿಂದ.
ಯಾವ ಕಂಬದಲ್ಲಿ ಇರುವಂತಹ ನಮ್ಮ ಸನ್ಯಾಸಿ ಬನ್ನಿ.
ಯಾವ ಕಂಬದಲ್ಲಿರುವನು ನೀನು ಸನ್ಯಾಸಿ?
ವಾವ್, ಓ ಕಮ್ ಆನ್, ಮತ್ತು ಫೈನಲಿ ರಿವೀಲ್ ಆಯ್ತು ನಮ್ಮ ಹಳೆ ಸನ್ಯಾಸಿ. Congratulations ಬ್ರದರ್, ಹಳೆ ಸನ್ಯಾಸಿ. ಎಂತ ಟಾಪ್ ಸೀಕ್ರೆಟ್ ಇವತ್ತು ರಿವೀಲ್ ಮಾಡಿದೀವಿ ನಾವಿವತ್ತು. ಎಲ್ಲರಿಗೂ ಡೌಟ್.
ಇವತ್ತು ಕ್ಲಾರಿಟಿ ಬಂದಿದೆ ನೋಡಿ. ಇವಾಗ ಅರ್ಥ ಆಯ್ತು ನೀವು ಅವಾಗ್ಲೇ ಏನು ಕೇಳಿದ್ರಿ ಅಂತ. We have Hale Sanyasi here on the stage. Oh wow. ಇದು ಯಾರಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರಾ? ಇಲ್ಲ ಅಲ್ವಾ? ಈ ರೇಂಜ್ ಸರ್ಪ್ರೈಸ್ ಕೊಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ಆಲ್ರೆಡಿ ಕುಡ್ಕೋತವ್ರೆ.
ಹಳೆ ಸನ್ಯಾಸಿ ಅವರೇ, ನಮ್ಮ ಹೀರೋ ಬಂದಿಲ್ಲ ಅಂದ್ರೆ, ಹೀರೋಯಿನ್ ಎಲ್ಲ ಇಲ್ಲ ಅಂದ್ರೆ ಹೇಗೆ? Please, can we also have the entire crew here on stage?
Yeah, please. ಹಳೆ Sir, sir, ಸ್ವಲ್ಪ ಉದ್ಬಿಡಿ ನನ್ನನ್ನು.
ಈ ಹಳೆ ಸನ್ಯಾಸಿ ಎಷ್ಟು ಜನಕ್ಕೆ ಇಷ್ಟಪ್ಪ ಇಲ್ಲಿ ಸ್ಟೇಜ್ ಮೇಲೆ ಇರೋರಿಗೆ? ಎಷ್ಟು ಜನ ಫೇವ್ರೆಟ್ ಹಳೆ ಸನ್ಯಾಸಿ? ಓಕೆ, ಸೊ ಇವತ್ತು ಫೈನಲ್ ರಿವೀಲ್ ಆಗಿದೆ. Congratulations ಬ್ರದರ್ ನ ಹಳೆ ಸನ್ಯಾಸಿ.
ಸುಮಾರು ಒಂದು 10 ವರ್ಷದಿಂದ ಗೊತ್ತು.
ಏ, ಇರಮ್ಮ, ಒಂದು ನಿಮಿಷ, ಒಂದು ನಿಮಿಷ ಇರಿ, ಸೈಡ್ ಕರ್ಕೊಳ್ಳಿ.
ಸರ್ ಬಿಡಿ ಸರ್, ಪಾಪ ಮಾತಾಡ್ಲಿ. ಕೊಡಿ ಕೊಡಿ, ಮೈಕ್ ಕೊಡಿ ಅವರಿಗೆ.
Mic testing 1 2 3. ಕೇಳಿಸ್ತಾ ಇದೀಯಾ? ಸರಿ ಮೇಡಮ್, ಹಾಡು ನೋಡಿದೆ, ತುಂಬ ಚೆನ್ನಾಗಿದೆ. ಈ ವರ್ಷ ಪಕ್ಕ ಹಿಟ್ ಮೇಡಮ್. ಕುಡುಕರಿಗೆ ಇದು ನ್ಯಾಷನಲ್ ಅಂತ ಮೇಡಮ್. ನಂಗೆ ಇನ್ನೂ ಒಂದು ಬೇಜಾರಿದೆ.
ಏ
ನಾನು ಇದಕ್ಕೆ ಎಷ್ಟೋ ಸರಿ ನೀವು ವಿಡಿಯೋ ಹಾಕ್ದಾಗ ನಾನು ಕಮೆಂಟಲ್ಲಿ ಹೇಳ್ತಿದ್ದೆ, ಹಳೆ ಸನ್ಯಾಸಿ ಯಾರು ಯಾರು, ಆದ್ರೆ ಒಬ್ರು ನೋಡಲೇ ಇಲ್ಲ. ಅದೇ ಬೇಜಾರು.
ಇವತ್ತು ಬಿಡಿ ಎಲ್ಲ
ಸರಿ ಆಯ್ತು ಬಿಡಿ, ಆಯ್ತು ಆಯ್ತು. ಇದ್ರ ಬಗ್ಗೆ ನಮ್ಮ ಗುರುಗಳು ಒಂದು ಮಾತು ಹೇಳಿದ್ದಾರೆ. ಅವ್ರು ಯಾರು ಅಂತ ಕೇಳ್ಬಿಡಿ, ಅವ್ರ ಹೆಸರು ನಂಗೆ ಗೊತ್ತಿಲ್ಲ. ಅವರು ನಾನು ಇನ್ಸ್ಟಾಗ್ರಾಮಲ್ಲೇ ನೋಡಿ. ಸರಿ, ಅವ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ. ಇಲ್ಲಿ ತುಂಬ ಜನ ಕುಡಿತೀರಾ ಅಂತ ಅನ್ಕೊಂತೀನಿ ಅಲ್ವಾ? ಅವರೆಲ್ಲರಿಗೂ ಒಂದು ಮಾತು ಹೇಳ್ಕೊಂತೀನಿ ನೋಡಿ, ಏನನ್ನು ಕುಡಿತೀರಾ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಾನು ಆ ಬ್ರ್ಯಾಂಡ್ ಹೆಸರೆಲ್ಲ ಹೇಳ್ತೀನಿ, ಅದು ನೀವಾಗ ನೀವೇ ತಿಳ್ಕೊಳ್ಳಿ ಯಾವ ಬ್ರ್ಯಾಂಡ್. ನಮ್ಮ
ಗುರುಗಳು ಹೇಳಿರೋದು, ನಾನಲ್ಲ. ಹೇಳ. Problem will come like as 2000 and 5000. You must take forward it as royal challenge. Otherwise, people will call you as old man and people will blacklist to you and take the green label and walk like Johnny Walker. ಒಂದು ನಿಮಿಷ, ಒಂದ್ ಸ್ವಲ್ಪ ಆಗ್ತೈತೆ ತಡಿ. Okay, think like director special and it escorts as a black dog. And assistance of your teacher, then there will be a very good value for your signature. Sir, ಒಂದೇ ಒಂದು ನಿಮಿಷ ಸರ್, ಮಾತಾಡ್ಬಿಡ್ತೀನಿ ಸರ್. ಸರ್, ಇನ್ನೂ ಒಂದು ಎರಡು ಟ್ರಾನ್ಸಾಕ್ಷನ್ ಹೇಳ್ಬಿಡ್ತೀನಿ ಸರ್. ಹಾಂ ಸರ್, ಸರಿ ಸರ್, ಇಷ್ಟು ದೂರ ಬಂದ್ಬಿಟ್ಟೆ, ಒಂದೆರಡು step.
Thank you, thank you, thank you sir. ತುಂಬಾ ಚೆನ್ನಾಗಿ ಕಂಗ್ರ್ಯಾಚುಲೇಟ್ ಮಾಡಿದ್ರಿ. ಕಂಗ್ರ್ಯಾಚುಲೇಟ್ ಬ್ರದರ್ನ. Thank you so much.
ಇನ್ನೊಂದು ಎಫೆಕ್ಟ್ ಇದೆಯಾ? ಪಾಪ ಕುಳ್ದಿರೋರೇ ತುಂಬಾ ಚೆನ್ನಾಗಿದ್ದಾರೆ, ಆರಾಮಾಗಿ ನೋಡ್ತಾ ಇದ್ದಾರೆ ಫಂಕ್ಷನ್ ಎಲ್ಲ. ಮೊದಲನೇದಾಗಿ ಅಫಿಷಿಯಲ್ ಆಗಿ ಎಲ್ಲರಿಗೂ ನಮಸ್ಕಾರ. ಮೂರನೇ ಸರಿ ಕೇಳ್ತಿದ್ದೀನಿ, ಅದಕ್ಕೆ ಇನ್ನು ಯಾವ ಕಡೆಯಿಂದ ಯಾರು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಆ್ಯಂಡ್ ಏನೇ ಇರ್ಬೋದು, ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಅದ್ಭುತವಾದ ಕಥೆ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಯಾಕಂದರೆ ಸಂತುನ ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ. ಸಂತು ಮಾಡಿರೋ ಒಂದಷ್ಟು ಕಥೆಗಳು ನನಗೆ ಆಗಲಿ ವಿಕ್ಕಿ ಆಗಲಿ ಎಲ್ಲರಿಗೂ ಗೊತ್ತು. ಈ ಸಿನಿಮಾ ಬೆಸ್ಟ್ ಕಂಟೆಂಟ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಆಲ್ the very best Santu, ತುಂಬ ಚೆನ್ನಾಗಾಗಲಿ ಈ ಸಿನಿಮಾ. Then hero ಬಗ್ಗೆ ನಾನು ಹೇಳಬೇಕು, ತುಂಬ ಅರ್ಜಿದೆ ಅನ್ಸುತ್ತೆ ಅವ್ರಿಗೆ. ಯಾಕಂದರೆ ನಾನು ನಿನ್ನೆ ಜಯನಗರಿಂದ ಬರ್ತಾ ಇರ್ಬೇಕಾದ್ರೆ ಅವ್ರು ವಿಡಿಯೋ ಮಾಡ್ತಾ ಇರೋದನ್ನ ನೋಡಿದೆ ನಾನು. ಸೊ ಒಳ್ಳೇದಾಗಲಿ. ರೋಡ್ಗಿಳಿದು ಪ್ರಮೋಷನ್ ಮಾಡ್ತಿದ್ರ, ತುಂಬ ಒಳ್ಳೇದು ಕಲಾವಿದರಿಗೆ. ನಿಮ್ಗೆ ತುಂಬ ದೊಡ್ಡ ಸಕ್ಸಸ್ ಸಿಗಲಿ. ಆ್ಯಂಡ್ ಹೀರೋಯಿನ್ಸ್ಗಳಿಗೂ ಅಷ್ಟೇ ತುಂಬ ಚೆನ್ನಾಗಾಗತ್ತೆ. ಒಂದು ಸಂತು ಮೇಲೆ ಒಂದು ಸಣ್ಣ ಕಂಪ್ಲೇಂಟ್ ಇದೆ, ಅದೇನೋ ನನಗೆ ಒಂದು ಹಿಸ್ಟಾರಿಕಲ್ ಸಿನಿಮಾ ಮಾಡ್ಬಿಟ್ಟಿದ್ದಾರೆ, ಹೀರೋಯಿನ್ಗಳನ್ನೇ ಕೊಡಲಿಲ್ಲಪ್ಪ. ಅದೇನೋ ಮುಟ್ಟಿದ್ರೆ ಸರ್ ಇದು ಚಿತ್ರದುರ್ಗ ಸಿನಿಮಾ ಸರ್, ಮುಟ್ಟಂಗಿಲ್ಲ ಅಂತಿದ್ರು. ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲ ದೂರ ದೂರದಲ್ಲೇ ಪಿಕ್ಚರ್ ಮುಗಿಸ್ಬಿಟ್ರು. ಅದು ಯಾಕೆ ಆ ಥರ ಮಾಡಿದ್ರು ನನಗೆ ಗೊತ್ತಾಗಲಿಲ್ಲ. ಅದೊಂದು ಸಣ್ಣ ಕಂಪ್ಲೇಂಟ್ ಇದೆ ಸಂತು ಮೇಲೆ. Thank you, thank you so much. ಎಲ್ಲ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಇದೇ ವರ್ಷದಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ಸಿನಿಮಾನ ನೋಡಿ ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊಂಡು. Thank you, thank you sir.
Thank you, thank you, thank you sir. ತುಂಬಾ ಅದ್ಭುತವಾಗಿ ಮಾತಾಡೋದು. ಮ್ಯಾಮ್ ಹೇಳಿ.
ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ಹೊಸ ಟೀಮ್ಸ್ ಇಂಡಸ್ಟ್ರಿಯಲ್ಲಿ ಬಂದಾಗ. ನಾನು ಆಲ್ರೆಡಿ ಹೇಳಿದೆ. ಸೊ ಇನ್ನೊಂದು ಹೊಸ actors, actresses, producers, technical team ಒಂದು ತುಂಬಾ ಇಂಡಸ್ಟ್ರಿಯಲ್ಲಿ ಬರ್ತಾ ಇದ್ದೀರಾ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಪ್ರಯತ್ನ ಯಾವತ್ತೂ ತುಂಬಾ ಮುಖ್ಯ. ಸೊ ಪ್ರಯತ್ನ ಪಡ್ತಾ ಇರಬೇಕು ಆ್ಯಂಡ್ ಎವ್ರಿ ಡೇ ಪ್ರಯತ್ನ ಪಡ್ತಾ ಇರಬೇಕು ಅಂತ ಯಾವತ್ತೂ. Cinema is a journey, so you should learn every day, be grateful every day and experience new things every day ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಂತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ. ಎಲ್ಲ ನೀವೇನೇನು ತೋರಿಸಿದ್ರೆ, ಟೀಸರ್ಸ್, ಟ್ರೈಲರ್ಸ್, ಸಾಂಗ್ಸ್ ತುಂಬ ಚೆನ್ನಾಗಿದೆ. I always believe, ನಾನು ಹೇಳಿದೆ, that he's a very creative director, so I'm sure that on screen ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಇವತ್ತು ಇಲ್ಲಿವರೆಗೂ ವರ್ಕ್ ಮಾಡಿಲ್ಲ, ಮೇ ಬಿ ಒಂದು ಅದ್ಭುತವಾಗಿರೋದು ಒಂದು ಕತೆ, ಕಾಂಟೆಂಟ್ ನಮ್ಮಿಬ್ರು ಕಾಂಬಿನೇಷನ್ ಕಾಯ್ತಾ ಇದೆ ಅಂತ ನನಗೆ ಅನಿಸುತ್ತೆ. But I want to wish everybody, ಪ್ರತಿಯೊಬ್ಬರು person. Santhu also fantastic choreography. Song ನೋಡಿದ್ರೆ ನೀವೇ ಮಾಡಿದಿರಿ ಅಂತ ಕಾಣಿಸ್ತಾ ಇದೆ. He has this style of choreography. ನಾವು ಸುಮಾರು ಮಾಸ್ ಸಾಂಗ್ಸ್ ಮಾಡಿಬಿಟ್ಟಿದ್ದೀವಿ. So I am very happy for you. And ಎಲ್ರಿಗೂ, ನಿಮ್ಮಿಬ್ರಿಗೂ, ಆಲ್ the actors, technicians, ಎಲ್ರಿಗೂ ಒಳ್ಳೇದಾಗಲಿ. Welcome to Sandalwood, and if you work hard and if you work with dedication, ಈ ಇಂಡಸ್ಟ್ರಿಗಿಂತ ಕೊಡುವಂಥ ಸಕ್ಸಸ್ ಆಗಲಿ, ಪ್ರೀತಿ ಆಗಲಿ, ಪ್ರೋತ್ಸಾಹ ಯಾವ ಇಂಡಸ್ಟ್ರಿಯಲ್ಲಿ ಇಲ್ಲ ಬೇರೆ. ಸೊ ಒಳ್ಳೇದಾಗಲಿ ಎಲ್ರಿಗೂ ಆ್ಯಂಡ್ ಎಲ್ಲ ಪ್ರೊಡ್ಯೂಸರ್ಸ್ಗೂ ತುಂಬ ಚೆನ್ನಾಗಾಗಲಿ ಸರ್. Welcome to ಇಂಡಸ್ಟ್ರಿಯಲ್ಲಿ. ಇನ್ನೂ ಸಾಕಷ್ಟು ಸಿನಿಮಾಗಳು ಮಾಡಿ ನೀವು. And thank you so much to all the press and the media. ಇಲ್ಲಿ ಈ ಒಂದು ವೆನ್ಯೂ ಅಲ್ಲಿ ಬಂದು ಒಂದು ಕನ್ನಡ ಸಿನಿಮಾಗೆ ಆಗುವಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಸಂತೋಷ್, ಎಲ್ಲಿದ್ದೀರಾ ನೀವು? ಬೇರೆ you please ಬನ್ನಿ, ಸ್ಟೇಜ್ ಮೇಲೆ ಬನ್ನಿ ಪ್ಲೀಸ್ ಪ್ಲೀಸ್. ಸತೀಶ್ ಅವರೇ ಬನ್ನಿ. ಸೊ ಅವ್ರಿಗೆ ಜೋರಾಗಿ ಚಪ್ಪಾಳೆ ಕೊಡಬೇಕು. ಕನ್ನಡ ಸಿನಿಮಾಗಳಿಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಈ ಥರ ದೊಡ್ಡ ವೆನ್ಯೂ ತುಂಬ ಒಂದು ಕೊಟ್ಟಿದ್ದಕ್ಕೆ, ಎಂಕರೇಜ್ ಮಾಡಿದ್ದಕ್ಕೆ. You really have to be a lover of Sandalwood in films ಅಂತ. So I really want to thank you for always being so supportive of the film industry. ಅವ್ರ ಪ್ಯಾಷನ್ ನೋಡಿದ್ಮೇಲೆ I really had to mention him. And ಎಲ್ರಿಗೂ ಒಳ್ಳೇದಾಗಲಿ. Keep smiling. ಇವಾಗ ತಾನೇ ಹಬ್ಬ ಮುಗ್ದಿದೆ, ಸೊ ಎಲ್ರಿಗೂ ಹಬ್ಬ ಶುಭಾಶಯಗಳು.
Thank you.
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಈ ಕತೆ ಶುರುವಾದಾಗಿಂದ ಇದು ಶೂಟಿಂಗ್ ಆಗಲಿ ಮುಗಿದು ಎಲ್ಲದೂ ಗೊತ್ತು. ನಮ್ಮ ನಿರ್ದೇಶಕರಾದಂಥ ಪ್ರತಾಪ್ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಬ್ರದರ್, ನಿಮ್ಗೆ ಒಳ್ಳೇದಾಗಲಿ. ಹಾಗೆ ನಮ್ಮ rakshith ಏನಂದರೆ ಅವ್ರು 24/7 ಆ್ಯಕ್ಟ್ ಮಾಡೋಕ್ಕೆ ರೆಡಿ ಇರುವಂಥ ಒಬ್ಬ ನಟ. ಅಷ್ಟೊತ್ತು ಯಾವಾಗಲೂ ಡೈರೆಕ್ಟ್ರ್ ಜೊತೆ ಓಡಾಡ್ಕೊಂಡು, ಸಂತೋಷ್ ಜೊತೆ ಓಡಾಡ್ಕೊಂಡು, ಇಡೀ ಸಿನಿಮಾನ ನಿಜವಾಗ್ಲೂ ನೀವೆಲ್ಲ ರೆಡಿ ಮಾಡಿ ಅವ್ನ ಹೆಗಲ ಮೇಲೆ ಹಾಕಿದ್ದೀರಾ. ಪಾಪ ಅವನು ಹೊತ್ಕೊಂಡು ಹೋಗ್ತಾ ಇದ್ದಾನೆ. ನೀವು ಸಪೋರ್ಟ್ ಮಾಡಿ. rakshith 100% ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಹಂಗೆ ಅನುಷಾ, sanjana, ಇನ್ನೊಬ್ಬರು ಹಾಯ್, ಇವ್ರು ಮೂರು ಜನಕ್ಕೆ ಒಳ್ಳೇದಾಗಲಿ. ಆಲ್ರೆಡಿ ಸಿನಿಮಾಗಳು ಮಾಡಿದ್ದಾರೆ, ಇದು ನಿಮ್ಗೊಂದು ದೊಡ್ಡ ಯಶಸ್ಸನ್ನು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಂಗೆ ಸಂತು ಮಾಸ್ಟ್ರು, ನಾವು ಬರೀ ಸಂಜೆ ಮೇಲೆ ಸಿಗ್ತಾ ಇದ್ರು, ಈ ಸರಿನೂ ಸಂಜೆನೇ ಸಿಕ್ಕಿದೆ. ಮಾಸ್ಟ್ರು ಸಾಂಗ್ ಯಾವಾಗಲೂ ನಾನು ಫ್ಯಾನು. ಹಂಗೆ ಆ ಮಾಸ್ಟ್ರಿಗೂ thank you so much. ಹಂಗೆ ನಮ್ಮ ಪ್ರಶಾಂತ್ ಕಲ್ಲೂರವರು ಭಾಳ ಹೊಸಬರ ಮೇಲೆ ತುಂಬ ಇನ್ವೆಸ್ಟ್ ಮಾಡಿ ತುಂಬ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಮಾಡಿದ್ದಾರೆ. ಅವರ ಧೈರ್ಯಕ್ಕೆ ಮೆಚ್ಚಬೇಕು. ಪ್ರಶಾಂತ್ ಸರ್ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಿ ಇಂಡಸ್ಟ್ರಿಗೆ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಹರೀಶ್ ರೆಡ್ಡಿ ಅವರು ಸಂತು ಅವರು ಯಾವಾಗಲೂ ಅವಾಗಿಂದ ಗೊತ್ತು, ಭಾಳ ಆತ್ಮೀಯರು, ನಮ್ಮ ಸುಖ ದುಃಖಕ್ಕೆ ಯಾವಾಗಲೂ ಜೊತೆಗೆ ನಿಲ್ಲುವಂಥ ಒಂದು ಜೀವ ಹರೀಶ್ ರೆಡ್ಡಿ ಅವ್ರಿಗೆ ಒಳ್ಳೇದಾಗಲಿ. ಹಾಗೆ ಸಂತು ಬಗ್ಗೆ ಏನು ಹೇಳಿದ್ರು ಕಮ್ಮಿನೇ, ತುಂಬ ವರ್ಷದ ಗೆಳೆಯ. ಅವನದೆಲ್ಲ ಸೀಕ್ರೆಟ್ ನನಗೆ ಗೊತ್ತು, ನಮ್ದೆಲ್ಲ ಸೀಕ್ರೆಟ್ ಅವನಿಗೆ ಗೊತ್ತು. ಅಷ್ಟೊಂದು ಒಳ್ಳೆ ಗೆಳೆಯರು, ಅವನಿಗೆ ಒಳ್ಳೇದಾಗಲಿ. ಸಂತದ ವಿಷಯ ಏನು ಹೇಳ್ಬೇಕಂದ್ರೆ, ಸಿನಿಮಾ ಏನೇ ಆಗಿದ್ರು ಕತೆ ಮಾತ್ರ ಚೆನ್ನಾಗಿರುತ್ತೆ ಅನ್ನೋ ಕಾನ್ಫಿಡೆಂಟ್. ನಾನು ನೋಡು ಅಂತ ಹೇಳಿದರೆ ಇಲ್ಲ, ನೋಡಿಲ್ಲ. 100% ನನಗೆ ಈ ಕತೆ ಗೊತ್ತು. ಇದು ತುಂಬ ಒಳ್ಳೆ ಸಿನಿಮಾ ಆಗುತ್ತೆ, ಯೂತ್ ಸಿನಿಮಾ ಆಗುತ್ತೆ. ದಯವಿಟ್ಟು ಎಲ್ಲರೂ ಯೂತ್ಸ್ ಹಾಗೆ ಫ್ಯಾಮಿಲೀಸ್ ಎಲ್ಲ ನೋಡುವಂಥ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ನೋಡಿ. ಹಂಗೆ ನಮ್ಮ ಗುರು, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವರು ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಪರಮಾತ್ಮ ಸಿನಿಮಾಗೆ, ಅವಾಗಿಂದ ನನ್ನ ಸ್ನೇಹಿತರು, ಒಂದು 15 ವರ್ಷ ಸ್ನೇಹಿತರು. ಅವರು ಇದನ್ನು DOP ಆಗಿ ಮಾಡಿರೋದು ನನಗೆ ಭಾಳ ಖುಷಿ ಇದೆ. ಹಾಗೆ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಈ ಸಿನಿಮಾ ದೊಡ್ಡ ಸಕ್ಸಸ್ ಆಗಲಿ, ಈ ಸಾಂಗ್ ದೊಡ್ಡ ಹಿಟ್ಟಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.